ನಮಸ್ಕಾರ ವೀಕ್ಷಕರೇ, ನಾನು ಸುಬಾನಿ ಪಿಂಜಾರು. ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನವನ್ನು ನಿಮಗೆ ಪರಿಚಯ ಮಾಡಿಸೋದಕ್ಕೆ ಹೊರಟಿದ್ದೀನಿ. ಅದು ಯಾವುದಪ್ಪ ಅಂದರೆ ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನಲ್ಲಿರ್ತಕ್ಕಂಥ ಹರಿಶಂಕರ ದೇವಸ್ಥಾನ. ನೀವು ಸಂಡೂರಿನಿಂದ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ದಾರಿ ಮಧ್ಯದ ಬಲಭಾಗದಲ್ಲಿ ಬರ್ತಕ್ಕಂಥ ಈ ಹರಿಶಂಕರ ದೇವಸ್ಥಾನ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಏನಪ್ಪ ಅಂದರೆ ಈ ಭಾಗದಲ್ಲಿ ಸಾಕಷ್ಟು ಗಣಿಗಾರಿಕೆ ನಡೆದರೂ ಕೂಡ ಈ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ಪುಷ್ಕರಣಿಯಲ್ಲಿ ಸದಾ ಆ ಜೀವಜಲ ಒಂದು ರೀತಿ ನಿರಂತರವಾಗಿ ಹರಿಯುತ್ತೆ ಅಂತ ಹೇಳ್ಬೋದು. ಮೇಲ್ಭಾಗದಲ್ಲಿ ಸಾಕಷ್ಟು ಗಣಿಗಾರಿಕೆ ನಡೆಯುತ್ತೆ. ಆದರೆ ಈ ರೀತಿ ಗಣಿಗಾರಿಕೆ ನಡೀತಾ ಇದ್ರೂ ಕೂಡ ಆ ದೇವಸ್ಥಾನದ ಮುಂಭಾಗದ ನಂದಿ ಬಾಯಿಯಲ್ಲಿ ಹರಿತಕ್ಕಂಥ ಜೀವಜಲ ಮಾತ್ರ ಇವತ್ತಿಗೂ ನಿಂತಿಲ್ಲ. ವಿಶೇಷ ಏನಂದರೆ ಸಾಕಷ್ಟು ಗಣಿಗಾರಿಕೆ ನಡೆದು ಆ ಭಾಗದಲ್ಲಿ ಈ ಕೆಂಪು ಮಣ್ಣಿನ ಮಿಶ್ರಿತ ನೀರು ಮಳೆಗಾಲದಲ್ಲಿ ಬಂದರೂ ಕೂಡ ಈ ನಂದಿ ಬಾಯಲ್ಲಿ ಮಾತ್ರ ಭಾಳ ಸ್ವಚ್ಛವಾದಂಥ ಔಷಧಿ ಗುಣವುಳ್ಳುವಂಥ ನೀರು ನಿರಂತರವಾಗಿ ಇಲ್ಲಿ ಜಿನುಗುತ್ತಿರೋದನ್ನು ನಾವು ನೋಡ್ಬೋದು. ಹಾಗಾಗಿ ಹರಿಶಂಕರ ದೇವಸ್ಥಾನ ಒಂದು ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ. ಇಲ್ಲಿ ಬರ್ತಕ್ಕಂಥ ಭಕ್ತರು ಈ ನೀರನ್ನು ಸಂಗ್ರಹಿಸಿ ಮನೆಗೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು ಇತ್ತೀಚೆಗೆ ಸರ್ವೇ.